ಅವ್ರು ನಮ್ಮ ಮನಸ್ಸಲ್ಲಿ ಏನು ಅನ್ಕೊಂತೀವೋ ಅದೇ ಹೇಳ್ತಾರೆ, ಅದೇ ಹೇಳ್ತಾರೆ. ನಾವೇನು ಹೇಳೋಂಗೆ ಇಲ್ಲ, ಅವರೇ ಹೇಳ್ತಾರೆ. ನಮ್ಮ ಮನೇಲಿ ಏನು ತೊಂದರೆ ಇದೆ ಅಂತ ಎಲ್ಲ ಅವರ ಅವರೇ ಹೇಳ್ತಾರೆ.
ನಾನು ಫಸ್ಟ್ ಪ್ರಶ್ನೆ ಕೇಳಿದಾಗ ನನ್ನ ಮನಸ್ಸಲ್ಲಿ ಏನ್ ಅನ್ಕೊಂಡಿದ್ರು ಅದೇ ಆಯ್ತು. ನಾವು ಆಕ್ಚುಲಿ ಮನೆ ಕಟ್ಬೇಕಂತ ಹೇಳಿ ಬಂದಿದ್ವಿ. ಸೊ ನಮ್ಮ ಹತ್ರ ಒಂದ್ ರೂಪಾಯಿ ಕೂಡ ಇನ್ವೆಸ್ಟ್ಮೆಂಟ್ ಇರ್ಲಿಲ್ಲ. ಸೊ ಅದಾದ್ಮೇಲೆ ನಾವು ಇನ್ವೆಸ್ಟ್ಮೆಂಟ್ ಮಾಡಿ ಸೊ ಇವಾಗ ನಮ್ಮ ಮನೆ ಕಂಪ್ಲೀಟ್ ಆಗಿ ಆಗಿದೆ.
ನಮ್ದೇನೇ ಸಂಕಷ್ಟನ ಕೇಳ್ಕೊಳಕ್ ಬಂದ್ರೆ ಅವರು ಇದ್ದಿದ್ದಾಗೆ ಹೇಳ್ತಾರೆ ಎಲ್ಲ ಪ್ರತಿಯೊಂದೂ. ನಾವೇನು ಅವ್ರಿಗೆ ಹೇಳೋ ಹಾಗೆ ಇಲ್ಲ.
ನಾವು ಮೊದಲು ಸೈಟ್ ಮಾರಬೇಕಿತ್ತು, ತುಂಬ ತೊಂದರೆ ಆಗ್ತಾ ಇತ್ತು ನಮಗೆ. ಇಲ್ಲಿಗೆ ಬಂದು ಹೋಗಿ ಒಂದು ವಾರದಲ್ಲ ಸೈಟ್ ಮರ ಮಾರಾಟ ಆಯಿತು.
ನಗು ನಗುತ್ತಾ ಕುಳಿತವಳೆ chowdeshwari ದೇವಿ, ಅನುದಿನವೂ ಹರಸವಳೆ chowdeshwari ದೇವಿ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಟಿವಿ ಕನ್ನಡ ವಾಹಿನಿಯ ಉದ್ದೇಶ. ಟಿವಿ ಕನ್ನಡ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಹಂಗರಹಳ್ಳಿ ಶ್ರೀ ವಿದ್ಯಾ ಚೌಡೇಶ್ವರಿ ಶ್ರೀಮಠ. ಮನಸ್ಸಿನಲ್ಲಿ ಅಂದುಕೊಂಡಿದ್ದನ್ನು ಕಳಸದಲ್ಲಿ ನಿಖರವಾಗಿ ಬರೆಯುವ ಕಳಸ ಬರವಣಿಗೆಯ ಮೂಲ ದೇವಸ್ಥಾನ ಹಂಗರಹಳ್ಳಿ ಶ್ರೀ ವಿದ್ಯಾ ಚೌಡೇಶ್ವರಿ ದೇವಸ್ಥಾನ.
ನಗು ನಗುತ್ತಾ ಕುಳಿತವಳೆ chowdeshwari ದೇವಿ, ಅನುದಿನವೂ ಹರಸವಳೆ chowdeshwari ದೇವಿ.
ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಪವಿತ್ರವಾದಂಥ ಶಾಸ್ತ್ರದಲ್ಲಿ ಪುರಾಣದಲ್ಲಿ ಬಹಳ ವೈಶಿಷ್ಟ್ಯತೆಯನ್ನು ಪಡೆದಿರುವಂಥ ಒಂದು ದೇಶ ಇದ್ದರೆ ಅದು ಭಾರತ ದೇಶ ಮಾತ್ರ. ಈ ಕರ್ಮಭೂಮಿಯಲ್ಲಿ ಬಹಳ ವೈಶಿಷ್ಟ್ಯತೆಯಲ್ಲಿ ಶಕ್ತಿಪೀಠಗಳು, ಜ್ಯೋತಿರ್ಲಿಂಗಗಳು ನಮ್ಮ ಯತಿವರ್ಯರು, ಶಂಕರಾಚಾರ್ಯ ಭಗವತ್ಪಾದರು, ರಾಮಾಂಜನಾಚಾರ್ಯರು, ಮಧ್ವಾಚಾರ್ಯರು, ಕನಕದಾಸರು ಮತ್ತು ನಮ್ಮ ಸಂತರುಗಳು ಭಗವಂತನನ್ನು ಒಂದು ಕಡೆ ಆರಾಧನೆ ಮಾಡುವಂಥ ಪುಣ್ಯಕ್ಷೇತ್ರ, ದಿವ್ಯಕ್ಷೇತ್ರ ನಮ್ಮ ಭಾರತ ದೇಶ.
ನಮಸ್ತೆ, ನಾವು ಹಾಸನಿಂದ ಬಂದಿರೋದು. ನನ್ನ ತಾಯಿ ವಿದ್ಯಾ ಚೌಡೇಶ್ವರಿಗೆ ಏಳೆಂಟು ವರ್ಷದಿಂದ ನಡ್ಕೊಂತೀನಿ. ಖಂಡಿತ ಶ್ರದ್ಧಾ ಭಕ್ತಿಯಿಂದ ಬಂದರೆ ನಿಮ್ಮ ಮನಸ್ಸಲ್ಲಿ ಏನಿದೆ ಆ ಸಂಕಲ್ಪ ಮಾಡ್ಕೊಂಡು ನೀವು ಬಂದರೆ ಖಂಡಿತ ಇಲ್ಲಿ ನೆರವೇರುತ್ತೆ. ಇದು ತುಂಬ ಶಕ್ತಿಶಾಲಿ ಆಗಿರೋ ಅಂಥ ಜಾಗ, ತಾಯಿ ಮಹಿಮೆ ಇರೋ ಅಂಥದ್ದು. ಮತ್ತು ಗುರುಗಳು ಅಷ್ಟೇ ತುಂಬ ಶಕ್ತಿಶಾಲಿ ಇರೋ ಅಂಥವ್ರು. ಏನೇ ಒಂದು ನನ್ನ ತಾಯಿದು ಬರವಣಿಗೆ ಬರೀತಾರೆ ಅವರು, ನಮ್ದು ಏನೇ ಸಂಕಷ್ಟನ ಕೇಳ್ಕೊಳಕ್ ಬಂದರೆ ಅವರು ಇದ್ದಿದ್ದಾಗೆ ಹೇಳ್ತಾರೆ ಎಲ್ಲ ಪ್ರತಿಯೊಂದೂ.
ನಾವೇನು ಅವ್ರಿಗೆ ಹೇಳೋ ಹಾಗೆ ಇಲ್ಲ, ಮುಂಚೆನೆ ಅವರೆಲ್ಲ ಬರ್ದಿರ್ತಾರೆ, ಬರ್ದು ನಮ್ಮನ್ನ ಕರೀತಾರೆ. ನಾವು ಯಾವ ಸಮಸ್ಯೆಗೆ ಬಂದಿದ್ದೀವಿ, ನಮ್ಗೆ ಏನು ಕೆಲಸ ಆಗಬೇಕು ಅದನ್ನು ಅವರು ಇದ್ದಿದ್ದಾಗೆ ಹೇಳ್ತಾರೆ. ಅದಕ್ಕೆ ತಕ್ಕನಾದ ಪರಿಹಾರನೂ ಹೇಳ್ತಾರೆ, ಇಂಥದ್ದೆಲ್ಲ ಇಂಥದ್ದು ಮಾಡಿ ಅಂತ. ಮತ್ತೆ ಐದು ರೂಪಾಯಿ ಕಾಣಿಕೆ ಕಟ್ಟಕ್ಕೆ ಹೇಳ್ತಾರೆ. ಮತ್ತೆ ಒಂಬತ್ತು ರೂಪಾಯಿ ತಾಯಿಲಿ ಕಾಣಿಕೆ ಕಟ್ಟಿ ಮನೇಲಿಟ್ಟು ಪೂಜೆ ಮಾಡ್ಲಿಕ್ಕೆ ಹೇಳ್ತಾರೆ ಒಂಬತ್ತು ದಿವಸ.
ಒಂದು ಅಮಾವಾಸ್ಯೆ ಒಂದು ಹುಣ್ಣಿಮೆ ಕಳೆಯುವ ಅಷ್ಟರಲ್ಲಿ ಕೇವಲ ಐದು ಮತ್ತು ಒಂಬತ್ತು ರೂಪಾಯಿ ಮುಡುಪು ಕಟ್ಟುವುದರಿಂದ ಭಕ್ತರ ಕಷ್ಟಗಳನ್ನು ಪರಿಹಾರ ಮಾಡುತ್ತಾ ಬಂದಿದ್ದಾಳೆ ಶ್ರೀ ವಿದ್ಯಾ ಚೌಡೇಶ್ವರಿ ತಾಯಿ. ಭವಿಷ್ಯದಲ್ಲಿ ನಡೆಯುವುದನ್ನು ಕಳಸ ಬರವಣಿಗೆಯ ಮುಖಾಂತರ ಬರೆದು ಭಕ್ತರಿಗೆ ಕೇವಲ ಒಂದೇ ವಾರದಲ್ಲಿ ಕಷ್ಟಗಳನ್ನು ಪರಿಹಾರ ಮಾಡಿ ಭಕ್ತರು ಸುಖ ಶಾಂತಿ ನೆಮ್ಮದಿಯಿಂದ ಶ್ರೀಮಂತಿಕೆ ಜೀವನ ಮಾಡುವಂತೆ ಆಶೀರ್ವಾದ ಮಾಡುತ್ತಿದ್ದಾಳೆ ಜಗನ್ಮಾತೆ ಶ್ರೀ ವಿದ್ಯಾ ಚೌಡೇಶ್ವರಿ ಅಮ್ಮ.
ಈ ಭಾರತ ದೇಶದಲ್ಲಿ ಒಂದು ಐತಿಕ ಇತಿಹಾಸವನ್ನು, ಸ್ಥಳ ಪುರಾಣವನ್ನು, ಸ್ಥಳ ಮಹತ್ವವನ್ನು, ಸ್ಥಳದ ಇತಿಹಾಸವನ್ನು ಹೊಂದಿರುವಂಥ ಒಂದು ಕ್ಷೇತ್ರ ಕುಣಿಗಲ್ ತಾಲೂಕು ಹುಲಿಯೂರುದುರ್ಗ ಹೋಬಳಿ ತುಮಕೂರು ಜಿಲ್ಲೆಯಲ್ಲಿ ಕೆ ಜಿ ದೇವಪಟ್ಟಣ ಎಂಬ ಕೆಳದಿ ಮಹಾರಾಜರ ಕಾಲದ ಆಳ್ವಿಕೆಯ ಒಂದು ಪವಿತ್ರವಾದಂಥ ಕ್ಷೇತ್ರ. ರಾಮಗಿರಿ, ಹೇಮಗಿರಿ, ಭದ್ರಗಿರಿಯ ಮಧ್ಯೆ ಈ ಒಂದು ಕೆ ಜಿ ದೇವಪಟ್ಟಣವನ್ನು ನಾವೆಲ್ಲ ನೋಡ್ಬೋದು. ಆದರೆ ಕೆ ಜಿ ದೇವಪಟ್ಟಣದಲ್ಲಿ ದೀಪಾಂಬುದಿಯ ಒಂದು ಕೆರೆಯ ಉಲ್ಲೇಖ, ಇದು ಇನ್ನೂ ಬಹಳ ವೈಶಿಷ್ಟ್ಯತೆ. ಈ ವೈಶಿಷ್ಟ್ಯತೆಯಲ್ಲಿ ಕೇಂದ್ರ ಬಿಂದುವಾಗಿರುವಂಥ ಒಂದು ಕಡೆ ಹಂಗರಹಳ್ಳಿ, ಚೌಡನಕುಪ್ಪೆ, ಬೆಂಚ್ಕಲ್ಲು, ನಂಜನಗೂಡನದೊಡ್ಡಿ, ರಾಜೇಂದ್ರಪುರ, ಈ ಥರ ಕೆಂಚನಹಳ್ಳಿ ಎಲ್ಲ ಭಾಗವು ಕೆ ಜಿ ದೇವಪಟ್ಟಣದ ಸರಹದ್ದು ಹಿಂದೆ. ಆದರೆ ಈಗ ಅವೆಲ್ಲ ತಮ್ಮ ತಮ್ಮ ಸಣ್ಣ ಸಣ್ಣ ಒಂದು ಊರನ್ನು ಮಾಡ್ಕೊಂಡು ಊರುಗಳು ಆಗಿದೆ.
ನಮಸ್ತೆ, ನಾನು ಕಿಶೋರ್ ಅಂತ. ನಾನು ದೊಡ್ಡಬಳ್ಳಾಪುರ ತಾಲೂಕು ಬೈತ್ನಳ್ಳಿಯಿಂದ ಬಂದಿರೋದು. ಆ್ಯಕ್ಚುಲಿ ನಾನು ಫಸ್ಟ್ ನೋಡಿದ್ದು ಯೂಟ್ಯೂಬಲ್ಲೇ. ಯೂಟ್ಯೂಬಲ್ಲಿ ನೋಡಿ ಕಳಸ ಬರೀತಾರೆ ಅಂತ ಹೇಳಿ ಬಂದಿದ್ದು. ಫಸ್ಟು ನಾವು ಬಂದು ಪ್ರಶ್ನೆ ಕೇಳಿದ್ವಿ. ಆ್ಯಕ್ಚುಲಿ ಕೇಳಿದಾಗ ನಾವು ಅಂದ್ಕೊಂಡಿದ್ವಿ, ಬಿಟ್ ಬಟ್ ನಾನು ಯಾವುದು ಟೆಂಪಲ್ಗೆಲ್ಲ ಹೋಗಿದ್ದಿಲ್ಲ. ಬಟ್ ಹೋಗಿ ಫಸ್ಟ್ ಟೈಮ್ ಬಂದಾಗ ನನಗೂ ಆಗಿದ್ದ ಎಕ್ಸ್ಪೀರಿಯನ್ಸ್ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗಿತ್ತು. ಸೊ ನಾನು ಫಸ್ಟ್ ಪ್ರಶ್ನೆ ಕೇಳಿದಾಗ ನನ್ನ ಮನಸ್ಸಲ್ಲಿ ಏನು ಅಂದ್ಕೊಂಡಿದ್ರು ಅದೇ ಆಯಿತು. ನಾವು ಆ್ಯಕ್ಚುಲಿ ಮನೆ ಕಟ್ಟಬೇಕಂತ ಹೇಳಿ ಬಂದಿದ್ದು. ಸೊ ನಮ್ಮ ಹತ್ರ ಒಂದು ರೂಪಾಯಿ ಕೂಡ ಇನ್ವೆಸ್ಟ್ಮೆಂಟ್ ಇರಲಿಲ್ಲ. ಸೊ ಅದಾದಮೇಲೆ ನಾವು ಇನ್ವೆಸ್ಟ್ಮೆಂಟ್ ಮಾಡಿ ಸೊ ಇವಾಗ ನಮ್ಮ ಮನೆ ಕಂಪ್ಲೀಟಾಗಿ ಆಗಿದೆ. ಸೊ ನಾವು ಆ್ಯಕ್ಚುಲಿ ತಾಯಿನೇ ಮನೆಗೆ ಗೃಹ ಪ್ರವೇಶ ಕರ್ಸೋಣ ಅಂದ್ಕೊಂಡಿದ್ದೀವಿ. ಸೊ ನಮಗೆ ತುಂಬ ಒಳ್ಳೇದಾಗಿದೆ. ನಾನು ಇದು ಹದಿನೆಂಟನೇ ವಾರ ಬರ್ತಾ ಇರೋದು.
ತುಂಬ ಖುಷಿ ಆಗುತ್ತೆ ಸರ್ ಇಲ್ಲಿಗೆ ಬಂದು. ಎಲ್ಲರೂ ಬರ್ಬೋದು. ಸೊ ಮಧ್ಯೆ ಮಧ್ಯೆ ಅದು ಇದು ಅಡಚಣೆಗಳಾಗ್ತಿತ್ತು. ಸೊ ಇಲ್ಲಿಗೆ ಬಂದಮೇಲೆ ಎಲ್ಲ ಸರಿ ಹೋಗಿದೆ, ನೆಮ್ಮದಿ ಆಗಿದ್ದೀವಿ. ತುಂಬ ಖುಷಿ ಆಗುತ್ತೆ ಇಲ್ಲಿಗೆ ಬಂದರೆ.
ಈ ಕೆ ಜಿ ದೇವಪಟ್ಟಣಕ್ಕೆ ಆರಾಧ್ಯ ದೇವತೆ ದಕ್ಷಿಣ ಕಾಳೇಶ್ವರಿ ಅಂತ. ಆ ದಕ್ಷಿಣ ಕಾಳೇಶ್ವರಿಯನ್ನು ಇವತ್ತು ನೀವೆಲ್ಲ ಭಾರತ ದೇಶದ ಮೂಲೆ ಮೂಲೆಯಲ್ಲೂ ಮನೆ ಮನೆಯಲ್ಲೂ ಎಲ್ಲ ಮನದಲ್ಲೂ vidya chowdeshwari ಅಂದರೆ ಹೌದು ಹೌದು ಅಮ್ಮನವರು ನಮಗೆ ನಾವು ಹೋಗಿದ್ದೀವಿ, ದರ್ಶನ ಮಾಡಿದ್ದೀವಿ, ಗೊತ್ತು, ನಾವು ಕೇಳಿದ್ದೀವಿ, ಕೊನೆಗಿಲ್ಲ ಅಂದರೆ ಈ ಥರ ಎಲ್ಲರಲ್ಲೂ ತಾಯಿ ವಿದ್ಯಾ ಚೌಡೇಶ್ವರಿಯ ನಾಮಸ್ಮರಣೆಗಳು ಎಲ್ಲ ಕಡೆ ರಾರಾಜಿಸ್ತಾ ಇದೆ. ಇಂಥ ದೇವಿಯ ಕ್ಷೇತ್ರವನ್ನು ಪ್ರಾರಂಭ ಆದಂಥ ಸುವರ್ಣಾಕ್ಷರದಲ್ಲಿ ಬರೆಯುವಂಥ ಸಮಯಗಳು ಯಾವಾಗ ಪ್ರಾರಂಭ ಆದವು ಅಂದರೆ, ನಾವು ಕೆಲವು ವರ್ಷಗಳ ಹಿಂದೆ ವಿದ್ಯಾಭ್ಯಾಸವನ್ನು ಮುಗಿಸಿ ಹೀಗೆ ಒಂದು ಶನೇಶ್ವರನ ಆರಾಧನೆಯನ್ನು ಮಾಡಿಕೊಂಡು ಕಾಲವನ್ನು ಕಳೀತಾ ಇದ್ದಾಗ ನಮ್ಮ ಭಾವನೆಗೆ ಏನಾದರೂ ಒಂದು ಸೇವೆ ಮಾಡ್ಬೋದಾ ಅಂತ ಹೇಳಿ ಚಿಂತನೆ ಮಾಡಿ ಭಗವಂತನ ಇಚ್ಛೆಯಂತೆ ಈ ಒಂದು ಜಾಗಕ್ಕೆ ನಾವು ಬಂದು ಇಲ್ಲಿ ಒಂದು ಕಣ ಮಾಡ್ತಾ ಇರ್ತಾರೆ ಹಿಂದೆ. ಅವರನ್ನು ಕೇಳ್ತೀವಿ, ಜಾಗ ಕೊಡಿ ನಮಗೆ ಒಂದು ಮಠ ಕಟ್ಟಕ್ಕೆ ಅಂದಾಗ ಆಗಲಿ ಅಂತ ಕೊಡ್ತಾರೆ. ಆ ಆ ಜಾಗ ನೋಡಿ ಮೇಲೆ ಬಂದರೆ ಗುಡ್ಡೆ, ಆ ಗುಡ್ಡೆ ಒಳಗೆ ಪಾಳು ಮಂಟಪ.
ಭಕ್ತರು ತಮ್ಮ ಮನಸ್ಸಲ್ಲಿರುವ ಕಷ್ಟಗಳನ್ನು ಹಾಗೂ ಸಮಸ್ಯೆಗಳನ್ನು ಬಾಯಿ ಬಿಟ್ಟು ಹೇಳುವುದೇ ಬೇಡ. ಸ್ವತಃ vidya chowdeshwari ಅಮ್ಮನವರೇ ಕಳಸದಲ್ಲಿ ಬರೆದು ಯಾವ ಸಮಸ್ಯೆಗೆ ಭಕ್ತರು ಬಂದಿದ್ದಾರೆ, ಆ ಸಮಸ್ಯೆಗೆ ಏನು ಪರಿಹಾರ ಅನ್ನುವುದನ್ನು ತಿಳಿಸುತ್ತಾಳೆ.
ಏನಿದು ವೈಶಿಷ್ಟ್ಯತೆ ಅಂತ ಅಕ್ಕಪಕ್ಕ ಹಳ್ಳಿ ಜನಗಳನ್ನೆಲ್ಲ ಕೇಳಿದಾಗ, ಇಲ್ಲ ಇದು ಕೆ ಜಿ ದೇವಪಟ್ಟಣ ಅನ್ನೋ ಅಂಥ ಶಾಸನವಿದೆ, ಇದು ಎಲ್ಲ ಅದರ ಸರಹದ್ದಿದೆ, ಇಲ್ಲಿ ಹಿಂದೆ ಮಹಾಸನ್ನಿಧಾನ ಇತ್ತಂತೆ, ಆದರೆ ಅದು ಎಲ್ಲಿದೆ ಏನಿದೆ ಅಂತ ಗೊತ್ತಿಲ್ಲ ಅಂತ ಜನ ಎಲ್ಲ ಮಾತಾಡ್ತಾರೆ ಅಕ್ಕಪಕ್ಕ ಹಳ್ಳಿಯವರು. ಇವಾಗ ರಂಗದ ಕಲ್ಲು, ಕಲ್ಯಾಣಿ ಎಲ್ಲ ಇದೆ, ಇವಾಗ ಜೀವಸಹಿತವಾಗಿದೆ. ಇನ್ನೊಂದು ಸರಿ ತಮ್ಮನ್ನ ಕರ್ಕೊಂಡು ನಾವು ಕಾಡಿಗೆ ಹೋದರೆ ಅಲ್ಲಿ ತೋರಿಸ್ತೀವಿ, ಎಲ್ಲ ಇದೆ, ಶಾಸನದ ಕಲ್ಲುಗಳೆಲ್ಲ ಇದೆ. ಈ ಏನಿದು ಜಾಗ ಅಂತೇಳಿ ನಾವು ಚಿಂತನೆ ಮಾಡಿ ಈ ಜಾಗವನ್ನು ಏನಾದರೂ ಮಾಡಿ ಜೀರ್ಣೋದ್ಧಾರ ಮಾಡಬೇಕಂತ ಮಾಡಿ ಎಲ್ಲರ ಜನಗಳನ್ನು ಕುಂತಿ ಚರ್ಚೆ ಮಾಡಿ ನಾವು ಕೇಳಿದಾಗ, ಇಲ್ಲ ಇದು ಶಕ್ತಿಪೀಠ, ಇದು ಒಂದು ಶಕ್ತಿ ದೇವತೆ ಇದ್ದಂಥದ್ದು ಅಂತ ನಮ್ಮ ಪೂರ್ವಿಕರು ಹೇಳ್ತಾ ಇದ್ರು ಅಂತಾರೆ. ಅದು ಉಲ್ಲೇಖವಾಗಿ ದೀಪಾಂಬುದಿ ಕೆರೆ. ಈ ಕೆರೆ ವೈಶಿಷ್ಟ್ಯತೆ ಏನಂದರೆ ಎಲ್ಲೂ ಸಿಮೆಂಟು ಜಲ್ಲಿ ಕಲ್ಲನ್ನು ಹಾಕಿ ಬಳಸಿಲ್ಲ, ಬರೀ ಮಣ್ಣು ಕಲ್ಲಿಂದನೇ ಕಟ್ಟಿರುವಂಥ ಕೆರೆ ಇದು. ಇದು ಭಾಳ ವೈಶಿಷ್ಟ್ಯತೆ ಈ ಕೆರೆ ವಿಚಾರ.
ನಮ್ಮ ಹೆಸರು ಮಂಜುನಾಥ್ ಅಂದ್ಬಿಟ್ಟು, ನಾವು ನೆಲಮಂಗ್ಲ ತಾಲೂಕು ಬಿನ್ಮಂಗ್ಲದಿಂದ ಬಂದಿರೋದು. ಇಲ್ಲಿಗೆ ಬಂದಾಗಿಂದ ನಮಗೆ ಸ್ವಲ್ಪ ಬೇರೆ ತುಂಬಾ ಕಷ್ಟಗಳಿಂದ ದೇವ ತಾಯಿ ಕಾಪಾಡ್ತಾ ಇದ್ದಾಳೆ, ಈಗಲೂ ಕಾಪಾಡ್ತಾ ಇದ್ದಾಳೆ, ಇನ್ಮೇಲಾದ್ರೂ ಕಾಪಾಡ್ತಾಳೆ ಅನ್ನೋ ನಂಬಿಕೆ ಇದೆ. ದಯವಿಟ್ಟು ತಾಯಿನ ನಂಬಿ ಯಾವುದೇ ಕಾರಣಕ್ಕೂ ನಿಮಗೆ ಮೋಸ ಮಾಡಲ್ಲ, ತಾಯಿ ಕಾಪಾಡೇ ಕಾಪಾಡ್ತಾಳೆ. ಎಲ್ಲರೂ ದಯವಿಟ್ಟು ಹೆಚ್ಚಿನ ಜನಸಂಖ್ಯೆಯಲ್ಲಿ ಬಂದು ತಾಯಿನ ಇನ್ನೂ ಚೆನ್ನಾಗಿ ಮಾಡ್ಬೇಕಾಗಂತ ಎಲ್ಲರ ಹತ್ರ ಕೇಳ್ಕೊಂತು. ನಮ್ಗೆ ನಾನು ಏನ್ ಅನ್ಕೊಂಡ್ ಬಂದಿದೆ ಅದನ್ನ ನಾ ಯಾವುದೇ ಕಾರಣಕ್ಕೂ ಒಂದು ಬಿಡ್ದಂಗೆ ಎಲ್ಲಾನು ಹೇಳಿದ್ದಾರೆ ಹೇಳಿದ್ದಾರೆ ಬರವಣಿಗೆಯಲ್ಲಿ. ನಾನು ಇಲ್ಲಿಗೆ ಬರೋಕ್ ಮುಂಚೆ ಒಂದು ದೇವಸ್ಥಾನದಲ್ಲಿ ಪೂಜೆ ಮಾಡ್ಕೊಂಡ್ ಬಂದಿದ್ದೆ, ತಾಯಿ ಅದನ್ನು ಸಹ ಸೇರಿಸಿ ಹೇಳಿದ್ದಾಳೆ. ಅಂದ್ರೆ ಲೆಕ್ಕ ಮಾಡ್ಕೊಳ್ಳಿ, ನಮಗೆ ತುಂಬಾ ಒಳ್ಳೇದಾಗಿದೆ ಇಲ್ಲಿಗೆ ಬಂದ್ಮೇಲೆ. ಆ ದಯವಿಟ್ಟು ಎಲ್ಲಾರು ಬರ್ಬೇಕು ಮತ್ತೆ ಅಂತ ಕೇಳ್ಕೊಂತೀನಿ.
ಮತ್ತೆ ಅಮಾಸೆ, ಮತ್ತೆ ಅದು ನೆಕ್ಸ್ಟ್ ನಾವು ಬರುವಾಗ ಅಮಾಸೆಗೆ ಅಥವಾ ಹುಣ್ಮೆಗೆ ಬರ್ಬೇಕಾದ್ರೆ ಇಲ್ಲಿ ತಗೊಂಬಂದು ತಾಯಿ ಸನ್ನಿಧಾನದಲ್ಲಿ ನಾವು ಒಂಬತ್ತು ಸುತ್ತು ಪ್ರದಕ್ಷಿಣೆ ಬಂದು ಆ ತಾಯಿಗೆ ಸಲ್ಲಿಸ್ಬೇಕು. ಮತ್ತೆ ಇಲ್ಲಿ ತುಂಬಾ ದಿವ್ಯವಾದ ಒಂದು ಕ್ಷೇತ್ರ. ಪ್ರತಿಯೊಬ್ರು ಯಾವುದೇ ಒಂದು ಸಮಸ್ಯೆ ಇರಲಿ ಆ ತಾಯಿ ಒಳ್ಳೆ ನಿಷ್ಠೆಯಿಂದ ಬಂದು ಬೇಡಿದ್ರೆ ಖಂಡಿತ ನೆರವೇರಿಸ್ತಾಳೆ. ಮನೆ ಸಮಸ್ಯೆ ಆಗಿರ್ಬೋದು, ಒಂದು ವ್ಯವಹಾರದ್ದಾಗಿರ್ಬೋದು, ಜಮೀನಿಂದಾಗಿರ್ಬೋದು, ಅಥವಾ ಯಾವುದೇ ತಕರಾರಿಂದ ಆಗಿರ್ಬೋದು, ಖಂಡಿತ ಮಕ್ಕಳಿಗೆ ವಿದ್ಯಾಬುದ್ಧಿ, ಆಯಸ್ಸು, ಆರೋಗ್ಯ ಪ್ರತಿಯೊಂದನ್ನು ಕೊಟ್ಟು ಕಾಪಾಡ್ಕೊಂಡು ಹೋಗ್ತಾಳೆ ತಾಯಿ. ನಾವು ಅದೇ ಒಂದು ವಿಷಯದಲ್ಲಿ ಬಂದಿದ್ದು, ನಮ್ಗೆಲ್ಲ ಒಳ್ಳೇದ್ ಮಾಡಿದಾಳೆ. ಇನ್ನು ಮಕ್ಕಳಿಗೆ ಒಂದು ಒಳ್ಳೆ ಕೆಲಸ ಸಿಕ್ಕಿ ಒಂದು ಒಳ್ಳೆ ಮನೆ ಕಟ್ಟಬೇಕು ಅಂತ ಆಸೆ ಇದೆ ನಮ್ಗೆ. ಆ ತಾಯಿ ನೆರವೇರಿಸ್ಲಿ ಅಂತ ಕೇಳ್ಕೊತಾ ಇದ್ದೀನಿ. ಒಳ್ಳೆ ಇಬ್ರು ಸೊಸೆಯರು ಬರ್ಬೇಕು, ಆ ತಾಯಿ ಕೊಡಿಸ್ತಾಳೆ ಅಂತ ಅನ್ಕೊಂಡಿದ್ದೀನಿ. ಹಂಗಾಗಿ ಬಂದು ಸೇವೆ ಸಲ್ಲಿಸ್ತಾ ಇದ್ದೀನಿ.
ಶ್ರೀ ವಿದ್ಯಾ ಚೌಡೇಶ್ವರಿ ಅಮ್ಮನವರ ಪವಾಡ ಶಕ್ತಿ ಅಪಾರವಾದದ್ದು. ಶ್ರೀ ವಿದ್ಯಾ ಚೌಡೇಶ್ವರಿ ದೇವಸ್ಥಾನದಲ್ಲಿ ಪ್ರಶ್ನೆ ಮತ್ತು ಉತ್ತರ ಎರಡನ್ನೂ ಅಮ್ಮನವರು ಕಳಸದಲ್ಲಿ ಬರೆದು ತಿಳಿಸುತ್ತಾಳೆ. ಇದು ಈ ದೇವಸ್ಥಾನದ ವಿಶೇಷ. ಕಳಸ ಬರವಣಿಗೆಯ ಪ್ರಶ್ನೆ ಕೇಳಲು ಭಕ್ತರು ಕೊಡುವ ಎರಡು ಸಾವಿರ ಹಣವನ್ನು ದೇವಸ್ಥಾನದ ಜೀರ್ಣೋದ್ಧಾರ, ದೇವಸ್ಥಾನದ ದಾಸೋಹ ಹಾಗೂ ಅಮ್ಮನ ಹೂವಿನ ಅಲಂಕಾರಕ್ಕೆ ಈ ಹಣವನ್ನು ಬಳಸಲಾಗುತ್ತದೆ.
ಆವಾಗ ಈ ಒಂದು ದೇವಸ್ಥಾನವೂ ಇತ್ತು. ಆವಾಗ ನಾವು ಬಂದು ಈ ಕ್ಷೇತ್ರದಲ್ಲಿ ನೋಡಿದಾಗ ಪಾಳು ಮಂಟಪ ಕಾಣುತ್ತೆ. ಅದನ್ನು ಜೀರ್ಣೋದ್ಧಾರ ಮಾಡಿ ಜನರಿಗೆ ಚೀಟಿ ಮುಖಾಂತರ ಒಂದು ಸಣ್ಣ ಪೆನ್ ತಗೊಳ್ಳೋದು, ಪೇಪರಲ್ಲಿ ಬರೆಯೋದು, ಹಿಂಗೆ ಅಮ್ಮನವರಿದ್ದಾರೆ ಬಂದು ದರ್ಶನ ಮಾಡಿ ಒಳ್ಳೆಯದಾಗತ್ತೆ ಅಂತ. ಆಗ ಶನೇಶ್ವರನ ಆರಾಧನೆ ಮಾಡಿ ಅಮ್ಮನವ್ರ ಆರಾಧನೆ ಸ್ಟಾರ್ಟ್ ಮಾಡಿದಾಗ ನಮಗೆ ಒಂದು ಮುಸಲ್ಮಾನರು ಒಂದು ವಿಗ್ರಹವನ್ನು ತಂದು ನಮಗೆ ಹಸ್ತಾಂತರ ಮಾಡ್ತಾರೆ. ಅದು ಅಮ್ಮನವ್ರ ವಿಗ್ರಹ. ಆ ಪರೀಕ್ಷೆಯಲ್ಲೂ ಅಮ್ಮನವರು ನಮಗೆ ಅನುಗ್ರಹ ಮಾಡಿ ಎರಡು ಸಾವಿರದ ಹನ್ನೆರಡು ಹದಿಮೂರರಿಂದನೂ ಸುಧಾ ಈ ಕ್ಷೇತ್ರವನ್ನು ಪುನರ್ ಜೀರ್ಣೋದ್ಧಾರ ಮಾಡೋಕ್ಕೆ ಪ್ರಾರಂಭ ಮಾಡೋದು. ಭಕ್ತರ ಸಂಖ್ಯೆ ದಿನ ದಿನ ಹೆಚ್ಚಿತು. ಅಮ್ಮನವರು ಮೂರ್ತಿಗೆ ಪ್ರಭಾವಳಿ ಮಾಡಿಸಿ ಅಮೃತ ಕಳಶ ಪ್ರತಿಷ್ಠಾಪನೆ ಮಾಡಿ ಅಂತ ಹೇಳದಂತೆ ನಾವು ಪ್ರತಿಷ್ಠಾಪನೆ ಮಾಡಿ ಕಳಶವನ್ನು ಇಟ್ಟಾಗ ದೇವಿಯು ಭಕ್ತರಿಗೆ ಕಳಶ ಬರವಣಿಗೆ ರೂಪದಲ್ಲಿ ಇಷ್ಟಾರ್ಥ ಸಿದ್ಧಿಯನ್ನು ಕೊಡ್ತೀನಿ ಅಂತ ಹೇಳಿ ಅನುಗ್ರಹ ಮಾಡಿ ಒಂದು ಭವಿಷ್ಯ ಪ್ರಾರಂಭ ಆಗ್ತದೆ. ಅಲ್ಲಿಂದ ಅಲ್ಲಿಂದ ಇಲ್ಲಿ ತನಕನೂ ಲಕ್ಷಾಂತರ ಮನೆಯ ಆರಾಧ್ಯ ದೇವತೆಯಾಗಿ ವಿದ್ಯಾಚೌಡೇಶ್ವರಿ ಅಮ್ಮನವರು ಎಲ್ಲರನ್ನು ಅನುಗ್ರಹಿಸಿ ತಮ್ಮ ಜೀವನವನ್ನು ಸಾರ್ಥಕತೆಗೊಳಿಸ್ತಾ ಇದ್ದಾರೆ. ಮಕ್ಕಳಿಲ್ಲ ಅಂದವ್ರಿಗೆ ಸಂತಾನ ಭಾಗ್ಯ, ಉದ್ಯೋಗ ಇಲ್ಲ ಅಂದವ್ರಿಗೆ ಅಧಿಕಾರ ಪಟ್ಟ, ಯಾವ ಯಾವ ಸಮಸ್ಯೆಯಲ್ಲಿ ಕೇಳ್ತಾರೋ ಅಂತ ಎಲ್ಲರಿಗೂ ಅನುಗ್ರಹ ಮಾಡಿದ್ದಾರೆ. ಏ ವಿದೇಶಕ್ಕೆ ಕಳಿಸ್ತೀನಿ ನಿಮ್ಮನ್ನು ಅಂದರೆ ವಿದೇಶಕ್ಕೆ ಹೋಗ್ತಾ ಇದ್ದಾರೆ. ನಮಗೊಂದು ಯಕ್ಷ ಪ್ರಶ್ನೆ ಏನಪ್ಪ ಅಂದರೆ, ಇಲ್ಲಿ ಏನಿದು ಈ ಕ್ಷೇತ್ರದ ಮಹಿಮೆ ಅಂತ ನಾವು ಊಹೆಯನ್ನು ಮಾಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ನಿತ್ಯ ಸಾವಿರಾರು ಭಕ್ತರು, ಅಮ್ಮನವರ ವೈಶಿಷ್ಟ್ಯತೆ ಇದು ಈ ಕ್ಷೇತ್ರದ ಬಹಳ ಹಿಂದಿಂದ ಇಲ್ಲಿ ತನಕ ನಡ್ಕೊ ಬಂದಂಥ ಬಹಳ ಸುಂದರವಾದ ಮಹತ್ವ.
ನಮ್ಮ ಹೆಸರು ನಾಗರತ್ನಮ್ಮ ಅಂತ, ಎಚ್ ಎಮ್ ಟಿಯಿಂದ ಬಂದಿದ್ದೀವಿ. ನಾವು ಮೊದಲು ಸೈಟ್ ಮಾರಬೇಕಿತ್ತು, ತುಂಬ ತೊಂದರೆ ಆಗ್ತಾಯಿತ್ತು ನಮಗೆ. ಇಲ್ಲಿಗೆ ಬಂದು ಹೋಗಿ ಒಂದು ವಾರದಲ್ಲೇ ಸೈಟ್ ಮರ ಮಾರಾಟ ಆಯಿತು ಮಾರಾಟ ಆಯಿತು. ಆಮೇಲಿಂದ ನೆಕ್ಸ್ಟ್ ನನ್ನ ಮಗನಿಗೆ ತೊಂದರೆ ಆಯಿತು, ಕೆಲಸ ಇಲ್ಲ, ಕೆಲಸದಿಂದ ದೂರ ಕಳ್ಕೊಂಡಿದ್ದ ಕೆಲಸ. ಆಮೇಲಿಂದ ಕೆಲಸ ಆಗಬೇಕು ಅಂತ ಕೇಳಿದ್ವಿ, ಕೆಲಸ ಆಯಿತು. ಇವಾಗ ಆ ಕೆಲಸ ಹೋಗಿದೆ, ಮತ್ತೆ ಕೆಲಸ ಬೇಕು ಅಂತ ಬಂದಿದ್ದೀವಿ. ಆ ದೇವ್ರ ದಯೆಯಿಂದ ನಮಗೆ ನನ್ನ ಮಗನಿಗೆ ಒಳ್ಳೇದಾಗಬೇಕು ಒಳ್ಳೇದಾಗಬೇಕು, ಕೆಲಸ ಆಗಬೇಕು. ಆ ನಂಬಿಕೆ ನಮಗಿದೆ, ಆ ನಂಬಿಕೆಯಿಂದನೇ ಬಂದಿದ್ದೀವಿ. ಮೂರನೇ ಸಾರಿ ಇಲ್ಲಿಗೆ ಬಂದಿರೋದು, ಮತ್ತೆ ಬರ್ತಾನೆ ಇರ್ತೀವಿ. ಸಮಾಧಾನ, ಶಾಂತಿ, ನೆಮ್ಮದಿ ಎಲ್ಲ ಇದೆ ಇಲ್ಲಿ. ಬರಬೇಕು, ಮನೆಯಲ್ಲಿದ್ದರು ಇಲ್ಲಿಗೆ ಬರಬೇಕು ಅನ್ಸುತ್ತೆ, ಬರ್ತಾ ಇರ್ತೀವಿ. ಮನ್ಸಲ್ಲಿ ಅನ್ಕೊಂಡಿದ್ದು ಮನ್ಸಲ್ಲಿ ಅನ್ಕೊಂಡಿದ್ದು ಅವ್ರು ನಮ್ಮ ಮನ್ಸಲ್ಲಿ ಏನು ಅನ್ಕೊಂತೀವೋ ಅದೇ ಹೇಳ್ತಾರೆ, ಅದೇ ಹೇಳ್ತಾರೆ. ನಾವೇನು ಹೇಳೋಂಗೆ ಇಲ್ಲ, ಅವರೇ ಹೇಳ್ತಾರೆ. ನಮ್ಮ ಮನೇಲಿ ಏನು ತೊಂದರೆ ಇದೆ ಅಂತ ಎಲ್ಲ ಅವರ ಅವರೇ ಹೇಳ್ತಾರೆ. ಆ ನಂಬಿಕೆಯಿಂದ ನಮಗೆ ನಂಬಿಕೆ ಬರ್ತಾ ಇದೆ, ಬರ್ತೀವಿ ಸರ್.
ಮನಸ್ಸಿನಲ್ಲಿ ಅಂದುಕೊಂಡಿದ್ದನ್ನು ಕಳಸದಲ್ಲಿ ಬರೆದು ಲಕ್ಷಾಂತರ ಜನರ ಕಷ್ಟಗಳನ್ನು ಪರಿಹಾರ ಮಾಡುತ್ತಿರುವ ಈ vidya chowdeshwari ದೇವಸ್ಥಾನ ಇರುವುದಾದರೂ ಎಲ್ಲಿ ಗೊತ್ತಾ ವೀಕ್ಷಕರೇ? ತುಮಕೂರು ಜಿಲ್ಲೆ ಕುಣಿಗಲ್ ತಾಲೂಕು ಹುಲಿಯೂರ್ದುರ್ಗಾ ಹೋಬಳಿ ಹಂಗರಹಳ್ಳಿ ಕೆಜಿ ಪಟ್ಟಣದಲ್ಲಿದೆ. ಬೆಂಗಳೂರಿನಿಂದ ಸರಿಸುಮಾರು ಎಪ್ಪತ್ತು ಕಿಲೋಮೀಟರ್ ಸಮೀಪದಲ್ಲಿದೆ. ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ ವಿದ್ಯಾ ಚೌಡೇಶ್ವರಿ ಶ್ರೀಮಠದ ಅದ್ಭುತ ಘಟನೆಗಳನ್ನು ನೋಡಿ ತಾವು ಕೂಡ ವಿಸ್ಮಯರಾಗಿದ್ದರೆಂದು ಭಾವಿಸ್ತೇವೆ. ಹಾಗಿದ್ದರೆ ಶ್ರೀ ವಿದ್ಯಾ ಚೌಡೇಶ್ವರಿ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು ಟಿವಿ ಕನ್ನಡ ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು. TV Kannada.